ರಾಜ್ಯದಲ್ಲಿ ಹನಿಟ್ರ್ಯಾಪ್ ವಿಚಾರ ಸಾಕಷ್ಟು ಕೋಲಾಹಲವನ್ನು ಸೃಷ್ಟಿ ಮಾಡಿದೆ. ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಸಚಿವ ಎಂ ಸಿ ಸುಧಾಕರ್ ಇದ್ದಾರೆ, ಅವ್ರನ್ನೂ ಸಹ ಮಾತಾಡ್ತೀನಿ. ಸರ್, ರಾಜಣ್ಣ ಅವರು ನಿನ್ನೆ ನೇರವಾಗಿ ಆರೋಪ ಮಾಡಿರುವಂಥದ್ದು ನನ್ನ ಮೇಲೆ ಹನಿಟ್ರ್ಯಾಪ್ ಪ್ರಯತ್ನ ಆಗಿದೆ ಅಂತ ಹೇಳಿ.
ನೋಡಿ, ಈಗ ರಾಜಣ್ಣ ಅವರಿಗೆ ಆಗಿರ್ತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಅವರು. ನಾನು ಇದ್ದೆ ಸದನದಲ್ಲಿ, ಅವರು ಹೇಳಿದ್ರು ಮತ್ತು ಅದಕ್ಕೆ ತಕ್ಷಣ ನಮ್ಮ ಗೃಹ ಮಂತ್ರಿಗಳು ಸ್ಪಂದಿಸಿದ್ದಾರೆ. ನೀವು ಅವರು ಲಿಖಿತವಾಗಿ ದೂರು ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟರೆ ನಾನು ತನಿಖೆ ಮಾಡಿಸ್ತೀನಿ ಅಂತ. ಇದು ಬರೀ ರಾ ರಾಜಣ್ಣ ಅವರಿಗೆ ಸೀಮಿತವಾಗಿಲ್ಲ, ಇದು ಇಲ್ಲ ಬರೀ ಚುನಾಯಿತ ಪ್ರತಿನಿಧಿಗಳಿಗೆ ಸೀಮಿತವಾಗಿಲ್ಲ. ಸಾರ್ವಜನಿಕ ಬದುಕಿನಲ್ಲಿರ್ತಕ್ಕಂಥ ಅಥವಾ ಸಾಮಾನ್ಯ ಸಾರ್ ಸಾರ್ವಜನಿಕರಿಗೂ ಇವತ್ತು ಹಣ ಸುಲಿಗೆ ಮಾಡ್ತಕ್ಕಂಥವ್ರು ಹನಿ ಟ್ರ್ಯಾಪು ಮತ್ತು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ನಡೀತಾ ಇದೆ. ಬಹುಶಃ ಇದು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು ಮತ್ತು ಸಾರ್ವಜನಿಕರಿಗೂ ಕೂಡ ಇದರಿಂದ ಆಗ್ತಕ್ಕಂಥ ತೊಂದರೆಗೆ ಒಂದು ನಿರ್ದಿಷ್ಟವಾದಂಥ ಕಾನೂನು ತರ್ತಕ್ಕಂಥದ್ದು ಮುಖ್ಯ ಅಂಥೇಳಿ ನಾನು ಭಾವಿಸ್ತೇನೆ.
ಒಂದ್ ಕಡೆ ರಾಜಣ್ಣ ಅವರು ಹೇಳ್ತಾರೆ ನಲವತ್ತೆಂಟು ಸಿಡಿಗಳಿವೆ, ಪೆನ್ಡ್ರೈವ್ಗಳಿವೆ ಅಂತ ಹೇಳ್ತಾರೆ. ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ ನೂರಕ್ಕೂ ಹೆಚ್ಚು ಜನರು ಇರುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾರೆ.
ನೋಡಿ, ನನಗೆ ಅಂಕಿ ಸಂಖ್ಯೆಗಳ ಬಗ್ಗೆ ಮಾಹಿತಿ ಇಲ್ಲ. ರಾಜಣ್ಣವರೇ ಬಹುಶಃ ಸೂಕ್ತ ವ್ಯಕ್ತಿಗಳು ಅಥವಾ ಸತೀಶ್ ಜಾರಕಿಹೊಳಿ ಅವ್ರು ಏನು ಹೇಳಿದ್ದಾರೆ ಅವರು ಅದಕ್ಕೆ ಕೇಳಿದ್ರೆ ಸೂಕ್ತ. ನನ್ನ ಹತ್ರ ಯಾವುದು ಸಿ ಡಿ ಬಗ್ಗೆ ಮತ್ತೊಂದು ಬಗ್ಗೆ ಮಾಹಿತಿ ಇಲ್ಲ. ಆದರೆ ಒಂದು ನಾನು ಹೇಳ್ತಕ್ಕಂಥದ್ದು, ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಅವರ ಸರ್ಕಾರದಲ್ಲಿ ಮಂತ್ರಿ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥವರು ಕೋರ್ಟ್ ಮೊರೆ ಹೋಗಿ ಮಾಧ್ಯಮಗಳು ಕೆಲವು ವಿಚಾರಗಳನ್ನು ಪ್ರಸಾರ ಮಾಡಬಾರ್ದು ಅಂತಕ್ಕಂಥ ನಿರ್ಬಂಧವನ್ನು ರೆಸ್ಟ್ರೈನ್ಮೆಂಟ್ ಆರ್ಡರ್ ತಂದಿರತಕ್ಕಂಥದ್ದು ಇವೆಲ್ಲ ಇದ್ದಾವೆ. ಆ ಸಂದರ್ಭದಲ್ಲೇ ಅಲ್ಲಿ ಅಲ್ಲಿದ್ದಂಥ ಬಿ ಜೆ ಪಿ ಸರ್ಕಾರ ಯಾಕೆ ಸಿ ಬಿ ಐಗೆ ವಹಿಸಲಿಲ್ಲ? ಈಗ ಯಾಕೆ ಅದ್ರ ಬಗ್ಗೆ ಅಷ್ಟು ಇದು ಮಾಡ್ತಿದೆ? ಇವತ್ತು ನಮ್ಮ ಸರ್ಕಾರ ನೇರವಾಗಿ ಹೇಳಿದೆ ನಾವು ತನಿಖೆ ಮಾಡ್ತೀವಿ ಅಂತೇಳಿ. ಇನ್ನು ಅದಕ್ಕಿಂತ ಇನ್ನೇನು ಬೇಕು? ಅದರಿಂದ ಎಲ್ಲೋ ಒಂದು ಕಡೆ ಇದು ಕಣ್ಣು ಕಣ್ಣು ಮುಚ್ಚಾಲೆ ಆಟ ಆಗ್ತಾ ಇದೆ. ಬಿ ಜೆ ಪಿ ಅವರೇ ಇವತ್ತು ಆಪಾದನೆ ಮಾಡ್ತಾ ಇದ್ದಾರೆ, ಅವ್ರ ಪಕ್ಷದವರೇ ಅವರನ್ನು ಅವರ ಚಾರಿತ್ರ್ಯ ವಧೆ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಆಗ್ತಾ ಇದೆ ಅಂತ ಬಿ ಜೆ ಪಿ ಅವರು ಹೇಳ್ತಾ ಇದ್ದಾರೆ. ಅದರಿಂದ ಒಟ್ಟಾರೆಯಾಗಿ ಇದು ಸಮಗ್ರವಾಗಿ ಇದು ತನಿಖೆ ಆಗಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
cbi ತನಿಖೆ
ನಾನು ನೋಡಿ ಸಿ ಬಿ ಐ ಮತ್ತು ಈಗ ಎಷ್ಟು ಸಿ ಬಿ ಐ ತನಿಖೆಗಳು ಹೊರಗೆ ಬಂದಿದ್ದಾವೆ, ಅದರಿಂದ ಒಳ್ಳೆ ಒಳ್ಳೆ ರೀತಿಯಾದಂಥ ತನಿಖೆ ಆಗಬೇಕು ಅಷ್ಟೇ. ನಾನು ಸಿ ಬಿ ಐ ಮತ್ತೊಂದು ಅವರು ಯಾ ನಾನು ಅವ್ರು ಕೊಡ್ಬೋದಿತ್ತಲ್ಲ ಸಿ ಬಿ ಐಗೆ, ಯಾರಾದರೂ ಅವರಿಗೆ ಅಡ್ಡಿಪಡಿಸಿದ್ರ? ಯಾಕೆ ಅವರು ಕೋರ್ಟಲ್ಲಿ ಹೋಗಿ ಈಗ ರೆಸ್ಟ್ರೈನ್ಮೆಂಟ್ ಆರ್ಡರ್ ತಂದರು? ಅವತ್ತು ಕೊಡ್ಬೋದಿತ್ತಲ್ಲ ಸಿ ಬಿ ಐಗೆ. ಅದರಿಂದ ಇದು ಕೆಲವು ಸತ್ಯನೂ ಇರ್ಬೋದು, ಕೆಲವು ಸುಳ್ಳು ಇರ್ಬೋದು. ಅದರಿಂದ ನಮ್ಮ ಸರ್ಕಾರ ಬದ್ಧವಾಗಿದೆ ತನಿಖೆ ಮಾಡ್ತಕ್ಕಂಥದ್ದಕ್ಕೆ. ಮಾನ್ಯ ಗೃಹ ಸಚಿವರು ಹೇಳಿದ್ದಾರೆ ತನಿಖೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳೋದ್ರಿಂದ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ.
ಇಲ್ಲ. ಒಂದ್ ಕಡೆ ಇನ್ನೊಂದ್ ಕಡೆ ರಾಜಣ್ಣ ಅವರು ಹೇಳ್ತಾರೆ ಕೇವಲ ರಾಜ್ಯ ಮಟ್ಟದವರಲ್ಲ, ರಾಷ್ಟ್ರೀಯ ಮಟ್ಟದವರೆಗೂ ಕ ಹನಿಟ್ರ್ಯಾಪ್ ಯತ್ನ ಆಗಿದೆ ಅಂತ ಹೇಳಿ.
ನೋಡಿ, ಈಗ ಒಂದು ಪ್ರಾಥಮಿಕ ತನಿಖೆ ಆದಮೇಲೆ ಆಗ ಇದು ನಮ್ಮ ರಾಜ್ಯದ ಗಡಿ ದಾಟಿ ಹೊರ ರಾಜ್ಯಗಳು ಅಥವಾ ನಮ್ಮ ದಿಲ್ಲಿವರೆಗೂ ಏನಾದರೂ ಮುಟ್ಟಿದರೆ ಬಹುಶಃ ಆಗ ರಾಷ್ಟ್ರ ವ್ಯಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ತನಿಖೆ ಸಂಸ್ಥೆಗಳು ಅವಾಗ ಬರುವಂಥದ್ದಕ್ಕೆ ಆ ಸಮ ಸೂಕ್ತ ಆಗುತ್ತೆ. ಆದರೆ ಈ ಸಂದರ್ಭದಲ್ಲಿ ಏಕಾಏಕಿ ಏನೋ ದೊಡ್ಡ ಮಟ್ಟದಲ್ಲಿ ತನಿಖೆ ಮಾಡಬೇಕು ಅಂತಕ್ಕಂಥದ್ದು ಬಹುಶಃ ಅಲ್ಲ. ಇವತ್ತು ಪ್ರಾಥಮಿಕ ತನಿಖೆ ಆಗಲಿ, ಆಮೇಲೆ ಮುಂದೆ ಏನಾಗಬೇಕು ಅಂತಕ್ಕಂಥದ್ದು ಅವತ್ತು ತೀರ್ಮಾನ ಮಾಡ್ತಾರೆ.
ಕೆಲವರು ಪರೋಕ್ಷವಾಗಿ ಡಿ ಕೆ ಶಿವಕುಮಾರ್ ಅವರ ಹೆಸರುಗಳನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ.
ಅವರ ಹತಾಶೆಯ ಅವರ ಹತಾಶರಾಗಿ ಇವತ್ತು ಶಿವಕುಮಾರ್ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಶಿವಕುಮಾರ್ ಅವರು ಯಾವತ್ತೂ ಆ ಒಂದು ಕೀಳುಮಟ್ಟದ ರಾಜಕೀಯ ಮಾಡೋದಿಲ್ಲ. ಶಿವಕುಮಾರ್ ಅವರು ಹೋರಾಟಗಾರರು. ಅವರು ಅವರು ಈಗ ಅವ್ರದ್ದೇ ಆದಂತಹ ಸ್ಥಾನವನ್ನು ಇವತ್ತು ಉಪಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ನಿಂತು ಇಬ್ಬರು ಒಟ್ಟಾಗಿ ಇವತ್ತು ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಅವರಿಗೆ ಇಂಥ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಖಂಡಿತ ಇದು ಊಹಾಪೋಹಗಳಿಗೆ ಆ ರೀತಿ ಇಲ್ಲ. ಯಾವುದೇ ಆ ರೀತಿ ಮಾಡ್ತಕ್ಕಂಥದ್ದು ಮತ್ತೊಂದು ಈಗ ಕೇವಲ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಯಾರಾದರೂ ಹುಟ್ಟಿಸಿರ್ಬೋದು ಈ ಒಂದು ಊಹಾಪೋಹ. ಅದರಿಂದ ಅದಕ್ಕೆ ಯಾವುದೇ ಒಂದು ಬೆಲೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಓಕೆ.
ಇದಿಷ್ಟು ಸಚಿವ mcsudhakar ಅವರ ಮಾತುಗಳು. ಕ್ಯಾಮರಾಮನ್ ಅಜಯ್ ಜೊತೆ ವೀರೇಶ್ ದಾನಿ, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.